ಲೇಖಕಿ ಬಾನು ಮುಷ್ತಾಕ್ ಅವರಿಗೆ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಲಭಿಸಿರುವುದಕ್ಕೆ ಅವರ ಕುಟುಂಬ ಹಾಗೂ ನಾಡಿನ ಜನರಲ್ಲಿ ಸಂತಸ ಮನೆ ಮಾಡಿದೆ. ದೂರದರ್ಶನದೊಂದಿಗೆ ಬಾನು ಮುಷ್ತಾಕ್ ಅವರ ಪತಿ ಮುಷ್ತಾಕ್ ಮೊಹಿದ್ದೀನ್, ಇದು ಕನ್ನಡ ಸಾಹಿತ್ಯ ಲೋಕ ಹಾಗೂ ಕನ್ನಡಿಗರಿಗೆ ಸಂದ ಗೌರವವಾಗಿದ್ದು ಹೆಮ್ಮೆಯ ಕ್ಷಣವಾಗಿದೆ. ಕಿರುಪಟ್ಟಿಯಲ್ಲಿ ನಾಮನಿರ್ದೇಶನಗೊಂಡಿದ್ದ ಆರು ಕೃತಿಗಳನ್ನು ಮೀರಿಸಿ ಬಾನು ಮುಷ್ತಾಕ್ ಅವರ ಕೃತಿಗೆ ಪ್ರಶಸ್ತಿ ದೊರೆತಿರುವುದು ತಮಗೆ ಸಂತಸ ತಂದಿದೆ ಎಂದರು.
ಬುಕ್ ಬಂದಿದೆ. ಸುಮಾರು ಆರು ಬುಕ್ ಇರುತ್ತೆ ಶಾರ್ಟ್ ಲಿಸ್ಟ್ ಅಲ್ಲಿ. ಅದರಲ್ಲಿ ಒಂದು ಇವ್ರಿಗೆ ಬಂತಲ್ಲ, ನಮ್ಗೆ ತುಂಬಾ ಖುಷಿಯಾಗಿದೆ. ನಾವೆಲ್ಲ ಸಂಭ್ರಮ ಪಡ್ತಾ ಇದೀವಿ. ಕರ್ನಾಟಕದಲ್ಲಿ ತುಂಬಾನೇ ಖುಷಿ ಆಗ್ತಾ ಇದೆ ನಮ್ಗೆಲ್ಲ.
ಖುಷಿ ಆಗ್ತಿದೆ, ತುಂಬಾ ಹೆಮ್ಮೆ ಅನಿಸ್ತಿದೆ.
ಬಾನು ಮುಷ್ತಾಕ್ ಪುತ್ರ ತಹೀರ್ ಮುಷ್ತಾಕ್, ಅಮ್ಮನಿಗೆ ಬೂಕರ್ ಪ್ರಶಸ್ತಿ ಸಿಕ್ಕಿರುವುದು ಅವರು ಸಾಹಿತ್ಯ ಕ್ಷೇತ್ರದಲ್ಲಿ ಸಲ್ಲಿಸಿರುವ ಶ್ರಮಕ್ಕೆ ಸಿಕ್ಕ ಪ್ರತಿಫಲವಾಗಿದೆ ಎಂದು ತಿಳಿಸಿದರು.
ಅವ್ರು ಇಷ್ಟು ವರ್ಷ ಹೋಗ್ತಾ ಹೋಗ್ತಾ ಇನ್ನೂ ಅವರಿಗೆ ಇಂಟರ್ನ್ಯಾಷನಲ್ ಮನೆಯಲ್ಲಿ ಲೋಕಲ್ ಇರ್ಲಿ, ಇಂಟರ್ನ್ಯಾಷನಲ್ ಸ್ಟೇಟ್ ಇರ್ಲಿ, ಅವ್ರಿಗೆ ಅವಾರ್ಡ್ ಸಿಗ್ಲಿ, ಇನ್ನೊಂದು ರೆಕಗ್ನಿಷನ್ ಸಿಗ್ಲಿ ಅಂತ ವಿಶ್ ಮಾಡ್ತೀನಿ.